ಎಲ್ಲರಿಗೂ ನನ್ನ ನಮಸ್ಕಾರಗಳು. C R P, B R P, E C O ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗಾಗಿ ವಿಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳು. ಇದರಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮತ್ತು ಎರಡು ಸಾವಿರ ಇಪ್ಪತ್ತು ಈ ಎರಡು ಸಾವಿರ ಇಪ್ಪತ್ತರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗಳನ್ನು ತೆಗೆದುಕೊಂಡು ವಿಜ್ಞಾನ ಇದೆ, ಗಣಿತ ಇದೆ, ಮತ್ತು ಇನ್ನಿತರವಾಗಿರ್ತಕ್ಕಂಥ ಒಂದು ಪ್ರಶ್ನೆಗಳನ್ನು ಕೂಡ, ಅಂದ್ರೆ ಈ ಎರಡ್ ಸಾವಿರ ಇಪ್ಪತ್ತರಲ್ಲಿ ಎರಡ್ ಸಾವಿರ ಇಪ್ಪತ್ತರ ಒಂದು ಈ ಒಂದು ಬಿ ಆರ್ ಪಿ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ಆ ಪ್ರಶ್ನೆಗಳಿಗೆ ವಿವರಣೆ ನೀಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಬರುವಂತಹ ಪ್ರತಿಯೊಂದು ಪ್ರಶ್ನೆಗಳು ಕೂಡ ಈ ಒಂದು ಎರಡ್ ಸಾವಿರ ಇಪ್ಪತ್ತರ ವಿಡಿಯೋ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳೇ ಆಗಿವೆ ಅನ್ನುವಂಥದ್ದು. ಪ್ರಶ್ನೆ ಒಂದು, ಜೀವ ಭೂ ರಾಸಾಯನಿಕ ಚಕ್ರ ಎಂದರೇನು? ಅಂದವಾದ ಚಿತ್ರದೊಂದಿಗೆ ಜಲಚಕ್ರವನ್ನು ವಿವರಿಸಿ ಅಂತಿದೆ. ಈ ಜಲಚಕ್ರದ ಚಿತ್ರವನ್ನು ಕೂಡ ಇಲ್ಲಿ ಹಾಕಲಾಗಿದೆ ಮತ್ತು ತಾವು ಅದನ್ನು ರಚನೆ ಕೂಡ ಮಾಡತಕ್ಕಂಥದ್ದು. ಜೀವ ಭೂ ರಾಸಾಯನಿಕ ಚಕ್ರ ಎಂದರೇನು ಅನ್ನುವಂಥದ್ದಕ್ಕೆ ಉತ್ತರ, ಜೀವ ಭೂ ರಾಸಾಯನಿಕ ಚಕ್ರವು ಹೆಸರೇ ಹೇಳುವಂತೆ ಜೈವಿಕ, ರಾಸಾಯನಿಕ ಮತ್ತು ಭೌತಿಕ ಘಟಕಗಳನ್ನೊಳಗೊಂಡಿದೆ. ಭೌತಿಕ ಘಟಕಗಳನ್ನೊಳಗೊಂಡಿದೆ. ಇಂಗಾಲ ಕಾರ್ಬನ್, ಆಮ್ಲಜನಕ ಆಕ್ಸಿಜನ್, ಸಾರಜನಕ ನೈಟ್ರೋಜನ್, ನೀರು, ರಂಜಕ ಫಾಸ್ಫರಸ್, ಗಂಧಕ ಸಲ್ಫರ್ ಮುಂತಾದ ಪೋಷಕಾಂಶಗಳು ಜೈವಿಕ ಮತ್ತು ಭೌತಿಕ ಜಗತ್ತಿನ ನಡುವೆ ನಿರಂತರವಾಗಿ ವಿನಿಮಯಗೊಳ್ಳುತ್ತವೆ. ಪರಿಸರ ವ್ಯವಸ್ಥೆಯಲ್ಲಿ ಪೋಷಕಾಂಶಗಳ ಚಕ್ರೀಯ ಚಲನೆಯನ್ನು ಪೋಷ ಪರಿಸರ ವ್ಯವಸ್ಥೆಯಲ್ಲಿ ಪೋಷಕಾಂಶಗಳ ಚಕ್ರೀಯ ಚಲನೆಯನ್ನು ನಾವು ಭೂ ಜೀವ ಭೂ ರಾಸಾಯನಿಕ ಚಕ್ರ ಅಂತ ಕರಿತೀವಿ. ಯಾವುದೇ ಜೀವ ಭೂ ರಾಸಾಯನಿಕ ಚಕ್ರದಲ್ಲಿ ಎರಡು ಘಟಕ ಮತ್ತು ಅಥವಾ ಆಕಾರಗಳು ಇರುತ್ತವೆ. ಒಂದನೇದು ಸಂಗ್ರಹ ಆಕಾರ ಮತ್ತು ವಿನಿಮಯ ಆಕಾರ ಅನ್ನುವಂಥದ್ದು. ಇದು ಭೂ ಭೂ ಜೀವ ಭೂ ರಾಸಾಯನಿಕ ಚಕ್ರ ಅಂದ್ರೆ ಏನು ಅನ್ನುವಂಥದ್ದು ಪ್ರಶ್ನೆಗೆ ಒಂದು ಉತ್ತರವನ್ನು ಸಿಕ್ಕಿದೆ. ಈಗ ಅಂದವಾದ ಚಿತ್ರದೊಂದಿಗೆ ಜಲಚಕ್ರವನ್ನ ವಿವರಿಸಿ ಅಂತಿದೆ. ಇಲ್ಲಿ ಜಲಚಕ್ರದ ಚಿತ್ರವನ್ನ ಕೊಡಲಾಗಿದೆ. ಇದರ ಬಗ್ಗೆ ವಿವರಣೆಯನ್ನು ಈಗ ನೋಡೋಣ. ವಾತಾವರಣದಲ್ಲಿ ಸಂಗ್ರಹ ಆಕಾರ ಮತ್ತು ವಿನಿಮಯ ಆಕಾರಗಳ ನಡುವೆ, ಇಲ್ಲಿದೆ ಸಂಗ್ರಹ ಆಕಾರ ಮತ್ತು ವಿನಿಮಯ ಆಕಾರ ನಡುವೆ ಸಂಚರಿಸುತ್ತಿರುವ ಮತ್ತೊಂದು ಘಟಕವಿದೆ. ಎಲ್ಲಾ ಜೀವಿಗಳಿಗೂ ಅತ್ಯವಶ್ಯಕವಾದ ಆ ಘಟಕವೇ ನೀರು ಅನ್ನುವಂಥದ್ದು. ನೀರಿನ ಮೂಲಗಳಾದಂತಹ ಕೆರೆ, ನದಿ, ಸರೋವರ, ಸಾಗರ ಇತ್ಯಾದಿಗಳಿಂದ ನೀರು ಸೂರ್ಯ ಉಷ್ಣದಿಂದ ಆವಿಯಾಗುತ್ತದೆ. ಎರಡನೇದು ಪಾಯಿಂಟ್, ಈ ನೀರು ಮಳೆ ಹಾಗೂ ಹಿಮದ ರೂಪದಲ್ಲಿ ಮಣ್ಣನ್ನು ಸೇರುತ್ತದೆ. ಮೂರನೇ ಪಾಯಿಂಟ್, ಸಸ್ಯಗಳು ಬೇರುಗಳ ಮುಖಾಂತರ ನೀರನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತವೆ. ಬಳಸಿಕೊಳ್ಳದೆ ಉಳಿದ ನೀರು ಬಾಷ್ಪ ವಿಸರ್ಜನೆಯ ಮೂಲಕ ವಾತಾವರಣಕ್ಕೆ ಆವಿಯಾಗುತ್ತದೆ. ನೇರವಾಗಿ ಅಥವಾ ಪರೋಕ್ಷವಾಗಿ ಎಲ್ಲಾ ಜೀವಿಗಳು ವಿವಿಧ ಚಯಾಪಚಯ ಕ್ರಿಯೆಗಳಿಗೆ ನೀರನ್ನು ಬಳಸಿಕೊಳ್ಳುತ್ತವೆ. ಉಸಿರಾಟ, ವಿಸರ್ಜನೆ, ಬಾಷ್ಪ ವಿಸರ್ಜನೆ, ಆವೀಕರಣ ಮುಂತಾದ ಕ್ರಿಯೆಗಳಿಂದ ನೀರು ವಾತಾವರಣವನ್ನ ಸೇರುತ್ತದೆ. ಹೀಗೆ ಜೀವ ಭೂ ರಾಸಾಯನಿಕ ಚಕ್ರಗಳು ವಾತಾವರಣದಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತವೆ. ಪರಿಸರದಲ್ಲಿ ಜೀವ ಭೂ ರಾಸಾಯನಿಕ ಚಕ್ರಗಳಿಂದಾಗಿ ವಾತಾವರಣದ ಘಟಕಗಳ ನಡುವೆ ಸಮತೋಲನವನ್ನು ಏರ್ಪಟ್ಟಿದೆ. ಇಷ್ಟು ಈ ಪ್ರಶ್ನೆಗೆ ಕೇಳಿರುವಂತಹ ಉತ್ತರ.
ಆದ್ರೂ ನಾನು ಇಲ್ಲೊಂದು ಎಕ್ಸ್ಟ್ರಾ ಆಗಿರ್ತಕ್ಕಂಥ ಒಂದು ಆಮ್ಲಜನಕ ಆಕ್ಸಿಜನ್ ಚಕ್ರವನ್ನು ಕೂಡ ತೆಗೆದುಕೊಂಡಿದ್ದೇನೆ. ಆ ಪ್ರಶ್ನೆ ಕಳೆದ ವರ್ಷದಲ್ಲಿ ಕೇಳಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿ ಕೇಳಿರುವಂತಹ ಪ್ರಶ್ನೆ, ಇದು ಒಂದು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೇನೆ ನಾನು. ಆಕ್ಸಿಜನ್ ಎಲ್ಲಾ ಜೈ ಜೀವಿಗಳ ಅವಶ್ಯಕ ಪೋಷಕ ಇದ್ದು ಶರ್ಕರೆಗಳನ್ನು ಉತ್ಕರ್ಷಣೆಗೆ ಒಳಪಡಿಸಿ ಶಕ್ತಿ ಬಿಡುಗಡೆ ಮಾಡಲು ಅವಶ್ಯ. ವಾತಾವರಣದಲ್ಲಿ ಆಮ್ಲಜನಕವು ಮುಕ್ತ ಅಣುಗಳಾಗಿ ಅನಿಲ ರೂಪದಲ್ಲಿ ಲಭ್ಯವಿರುತ್ತದೆ. ಇದು ನೀರಿನಲ್ಲಿ ವಿಲೀನವಾದ ಸ್ಥಿತಿಯಲ್ಲೂ ಮತ್ತು ಇಂಗಾಲ ಡೈಆಕ್ಸೈಡ್ ಹಾಗೂ ನೀರಿನಲ್ಲಿ ಸಂಯುಕ್ತ ರೂಪದಲ್ಲಿ ಇರುತ್ತದೆ ಅನ್ನುವಂಥದ್ದು ಇಲ್ಲಿ ಜಲಚಕ್ರ ಚಿತ್ರವನ್ನು, ಆಮ್ಲಜನಕದ ಚಕ್ರ, ಆಕ್ಸಿಜನ್ ಚಕ್ರದ ಚಿತ್ರವನ್ನು ಕೂಡ ಇಲ್ಲಿ ಇದೆ. ಇನ್ನು ಆಕ್ಸಿಜನ್ ಸ್ಥಿರೀಕರಣವು ಜೀವಿಗಳ ಉಸಿರಾಟದ ಕ್ರಿಯೆಯಲ್ಲಿ ಶರ್ಕರೆಗಳ ಉತ್ಕರ್ಷಣೆಯಿಂದ ನಡೆಯುತ್ತದೆ. ನಂತರ ಉತ್ಪಾದಕರ ದೇಹದಿಂದ ಇಂಗಾಲ ಡೈಆಕ್ಸೈಡ್ ಮತ್ತು ನೀರು ನೀರಿನ ರೂಪದಲ್ಲಿ ಅದನ್ನು ಬಿಡುಗಡೆಯಾಗುತ್ತದೆ. ಸೂಕ್ಷ್ಮ ಜೀವಿಗಳು ಸತ್ತ ಸಸ್ಯ ಮತ್ತು ಪ್ರಾಣಿಗಳನ್ನು ವಿಘಟಿಸುವುದರಿಂದ ಇಂಗಾಲ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆಯನ್ನಗೊಳಿಸುತ್ತವೆ. ಮೂರನೇದು, ಇಂಧನಗಳ ದಹನ ಕ್ರಿಯೆಗೆ ಆಮ್ಲಜನಕವೂ ಉಪಯೋಗವಾಗುತ್ತದೆ. ಇನ್ನು ನಾಲ್ಕನೇ ಪಾಯಿಂಟ್, ಉಸಿರಾಟ, ವಿಘಟನೆ ಮತ್ತು ದಹನ ಕ್ರಿಯೆಗಳು ನಡೆಯುವಾಗ ಉತ್ಪತ್ತಿಯಾಗುವ ಇಂಗಾಲ ಡೈಆಕ್ಸೈಡ್ ಮತ್ತು ನೀರಾವಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಪುನರ್ಬಳಕೆಯಾಗುತ್ತದೆ. ಹೀಗೆ ಆಕ್ಸಿಜನ್ ಮರುಚಕ್ರೀಕರಣಗೊಳ್ಳುತ್ತದೆ ಅನ್ನುವಂಥದ್ದು ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ. ಈಗ ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿದು, ಇದು ಕೂಡ ಎರಡ್ ಸಾವಿರದ ಇಪ್ಪತ್ತರ ಬಿ ಆರ್ ಪಿ ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಸರಾಸರಿಯನ್ನು ಕೇಳಿದರೆ ವರ್ಗಾಂತರ ಆವೃತ್ತಿ, ಇಲ್ಲಿ ಎಕ್ಸ್ ಅಂದ್ರೆ ಮಧ್ಯೆ, ವರ್ಗಾಂತರದ ಮಧ್ಯೆ ಬಿಂದು, ಎಫ್ ಇಂಟು ಎಕ್ಸ್ ಅಂತಕ್ಕಂಥ ತೆಗೆದುಕೊಂಡಿದ್ದೇನೆ. ಇಲ್ಲಿ ಎಫ್ ಅಂದ್ರೆ ಆವೃತ ಸಂಖ್ಯೆ ಇದೆ, ಎಫ್ ಇದು ಇದು ಎಫ್ ಅನ್ನುವಂಥದ್ದು, ಇದು ಎಕ್ಸ್. ಗುಣಲಬ್ಧವನ್ನು ಕಂಡುಹಿಡಿಯಲಾಗಿದೆ. ಮೂರ ಎರಡು ಆರು ಐದು ಮೂವತ್ತೈದು ಈ ರೀತಿ ಗುಣಾಕಾರವನ್ನು ಮಾಡಿ ಒಟ್ಟು ಮೊತ್ತ ಸರಾಸರಿ ಕಂಡುಹಿಡಿಯುವ ಸೂತ್ರ sigma F I into X I. ಇದು ಕೆಳಗಡೆ ಬೇಕು ಸ್ವಲ್ಪ, sigma F I into X I ಅನ್ನುವಂಥದ್ದು divide by sigma F I. ಸರಾಸರಿ equal to sigma F I into X I equal to three twenty five ಇದೆ. ತ್ರೀ ಟ್ವೆಂಟಿ ಫೈವ್ ಬರೆಯಲಾಗಿದೆ. ಸಿಗ್ಮಾ ಎಫ್ ಐ ಅಂದ್ರೆ ಎಷ್ಟಿದೆ? ಟ್ವೆಂಟಿ ಫೈವ್ ಇದೆ. ಇದನ್ನು ಭಾಗಿಸಿದಾಗ ಬಂದಿರುವಂತಹ ಉತ್ತರ ಸರಾಸರಿ ಎಷ್ಟಿದೆ? ಹದಿಮೂರು ಅನ್ನುವಂತಹ ಉತ್ತರ. ಇದು ಗಣಿತದಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ. ಮೂರನೇ ಪ್ರಶ್ನೆ, ಗುರುಚೇತನ ಕಾರ್ಯಕ್ರಮದ ಪ್ರಮುಖ ಉದ್ದೇಶಗಳು ಮತ್ತು ವಿಶೇಷತೆಗಳು. ಗುರುಚೇತನ ಗುರು ಗುರುಚೇತನ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಜಾರಿಗೊಳಿಸುತ್ತಿದೆ. ಶಿಕ್ಷಕರನ್ನು ಅಭಿವೃದ್ಧಿಗೊಳಿಸಲು ದೀರ್ಘಾವಧಿಯ ಯೋಜನೆ ಅಗತ್ಯವಿದ್ದು, ಇದಕ್ಕಾಗಿ ವಿಶೇಷವಾದ ಶಿಕ್ಷಕರ ವೃತ್ತಿಪರ ಅಭಿವೃದ್ಧಿ ಪಠ್ಯಕ್ರಮವನ್ನು ರೂಪಿಸಲಾಗಿದೆ. ಈ ನವೀನ ಯೋಜನೆಯಲ್ಲಿ ಶಿಕ್ಷಕರು ಸ್ವಾಯತ್ತವಾಗಿ ತಮ್ಮ ವೃತ್ತಿಪರ ಅಭಿವೃದ್ಧಿಗೆ ಮಾಡೆಲ್ಗಳನ್ನು ತಾವೇ ಆಯ್ಕೆ ಮಾಡಿಕೊಂಡು ತೊಡಗಿಸಿಕೊಳ್ಳುವ ಸುವರ್ಣ ಅವಕಾಶ ಒದಗಿದೆ. ಇವುಗಳು ತರಗತಿ ಪ್ರಕ್ರಿಯೆಯನ್ನು ರೂಪಿಸುವುದಕ್ಕೆ ನೆರವಾಗುವ ನೆರವಾಗುವ ಶಿಕ್ಷಣದ ತಾತ್ವಿಕತೆ, ವಿಷಯದ ಸ್ವರೂಪ, ವಿವಿಧ ಬೋಧನಾ ಕಲಿಕಾ ವಿಧಾನ ಮತ್ತು ವಿಷಯಗಳ ಸಮ್ಮಿಲನ, ಕಲಿಕೆಯನ್ನು ಅನುಭವಾತ್ಮಕವಾಗಿ ಮತ್ತು ಮಗುವಿನ ಸಂದರ್ಭಕ್ಕೆ ಪೂರಕವಾಗಿ ಅನುಕೂಲಿಸುವ ಶೈಕ್ಷಣಿಕ ದೃಷ್ಟಿಕೋನಗಳನ್ನು ಒಳಗೊಂಡಿರುತ್ತದೆ. ಗುರುಚೇತನ ಕಾರ್ಯಕ್ರಮದಲ್ಲಿ ಕನ್ನಡ, ಹಿಂದಿ, ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ನಲಿಕಲಿ, ಶೈಕ್ಷಣಿಕ ದೃಷ್ಟಿಕೋನ ವಿಷಯದಲ್ಲಿ ಮಾಡೆಲ್ಗಳನ್ನು ಸಿದ್ಧಗೊಂಡಿವೆ. ಇದರ ಪ್ರಮುಖವಾದಂತಹ ಉದ್ದೇಶ ಮತ್ತು ಅದರ ವಿಶೇಷತೆಗಳನ್ನು ಬರೆಯುವಂತ ಪ್ರಶ್ನೆ. ಇನ್ನ ಉದ್ದೇಶಗಳು: ಶಿಕ್ಷಕರನ್ನು ಚಿಂತನಶೀಲ ಅಭ್ಯಾಸಿಗರನ್ನಾಗಿ ಮಾಡುವುದು, ಶಿಕ್ಷಕರು ಸ್ವಯಂ ಪ್ರೇರಣೆಯಿಂದ ವೃತ್ತಿಪರ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳುವ ಅವಕಾಶಗಳನ್ನು ಕಲ್ಪಿಸುವುದು, ಮಕ್ಕಳ ಕಲಿಕೆಯ ಅವಕಾಶಗಳನ್ನು ಅರ್ಥೈಸಲು ಮತ್ತು ಅನುಕೂಲಿಸಲು ಸ್ವಾಯತ್ತ ಶಿಕ್ಷಕರನ್ನು ರೂಪಿಸುವುದು. ಇನ್ನು ಕಾರ್ಯಕ್ರಮದ ವಿಶೇಷತೆಗಳು. ನಾನು ಇಷ್ಟು ವಿಷಯವನ್ನು ಬರೆದಿದ್ದೇನೆ. ಇನ್ನೂ ತಾವು ಇನ್ನೂ ಹೆಚ್ಚಿನ ವಿಷಯವನ್ನ ತಾವು ಅಭ್ಯಾಸವನ್ನು ಮಾಡಿ ಹೆಚ್ಚಿನ ಈ ಪ್ರಶ್ನೆಯ ಉತ್ತರವನ್ನು ಕೂಡ ಬರೀಬಹುದು. ನಾನು ನನ್ನ ಒಂದು ಅನಿಸಿಕೆಯನ್ನ, ಅಂದ್ರೆ ಇದರಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ಉತ್ತರಗಳನ್ನ ನಾನು ಬರೆದಿರ್ತಕ್ಕಂಥದ್ದು. ಇನ್ನೂ ಇದರಲ್ಲಿ ಬದಲಾವಣೆಯನ್ನು ಮಾಡಿ ಕೂಡ ತಾವು ಬರೀಬಹುದು. ಇದು ಮಾದರಿಯಾಗಿ ಬರೆದಿರುವಂತದ್ದು ಮಾತ್ರ. ಶಿಕ್ಷಕರು ತಮ್ಮ ವೃತ್ತಿ ಬೆಳವಣಿಗೆ ಅಗತ್ಯ ಹಾಗೂ ಆಸಕ್ತಿಗೆ ತಕ್ಕ ಮಾಡೆಲ್ಗಳನ್ನು ಆಯ್ಕೆ ಮಾಡಿಕೊಂಡು ಭಾಗವಹಿಸುವ ಅವಕಾಶವಿದೆ. ದೀರ್ಘಕಾಲದಲ್ಲಿ ಶಿಕ್ಷಕರ ಅಭಿವೃದ್ಧಿಯನ್ನು ಯೋಜಿಸಲು ನೆರವಾಗಲು ಶಿಕ್ಷಕರ ಅಭಿವೃದ್ಧಿ ಪಠ್ಯಕ್ರಮವನ್ನು ಇಲಾಖೆ ರೂಪಿಸಿದೆ. ಅದರಲ್ಲಿ ಶಿಕ್ಷಕರ ಅಭಿವೃದ್ಧಿಗೆ ಮುಂದಿನ ಐದು ವರ್ಷಗಳಿಗೆ ಅಗತ್ಯವಾದ ಥೀಮ್ಗಳನ್ನು ಗುರುತಿಸಿದೆ. ಕನ್ನಡ ಮಾಧ್ಯಮದಲ್ಲಿ ನಲವತ್ತೆರಡು ಮಾಡೆಲ್ಗಳು, ಉರ್ದು ಮಾಧ್ಯಮದಲ್ಲಿ ಇಪ್ಪತ್ನಾಲ್ಕು ಮಾಡೆಲ್ಗಳು ಹಾಗೂ ಮರಾಠಿ ಮಾಧ್ಯಮದಲ್ಲಿ ಇಪ್ಪತ್ತು ಮಾಡೆಲ್ಗಳನ್ನು ರಚಿಸಿದೆ. ನಂತರ ಇನ್ನೂ ಹೆಚ್ಚಾಗಿರಬಹುದು ಅಂತ ಅನಿಸುತ್ತೆ. ಶಿಕ್ಷಕರು ಮಾಡೆಲ್ಸ್ ಆಯ್ಕೆ ಸಂದರ್ಭದಲ್ಲಿ ಅವರು ಬೋಧಿಸುವ ವಿಷಯಕ್ಕೆ ಸೀಮಿತವಾಗದೆ ಅವರ ಆಸಕ್ತಿ ಹಾಗೂ ಅಗತ್ಯತೆ ಇರುವ ಯಾವುದೇ ಮಾಡೆಲ್ಗಳನ್ನು ಆಯ್ಕೆ ಮಾಡಲು ಅವಕಾಶ ಕಲ್ಪಿಸಿದೆ. ಶಿಕ್ಷಕರ ಮಾಡೆಲ್ಗಳಿಗೆ ನೀಡಿದ ಆದ್ಯತೆಗಳಿಗೆ ಅನುಸಾರವಾಗಿ ಕಾರ್ಯಾಗಾರಗಳಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿದೆ. ವಿಷಯ ಪರಿಕರ, ಸಂಶೋಧನೆ ಮತ್ತು ವಿವಿಧ ಜ್ಞಾನ ಕ್ಷೇತ್ರಗಳ ಸಮಗ್ರತೆಯ ಆಶಯ ಹೊಂದಿದ ಮಾಡೆಲ್ಗಳನ್ನು ಕಾರ್ಯಾಗಾರದ ಪೂರ್ವದಲ್ಲಿ ಅಧ್ಯಯನ ಮಾಡಲು ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಕಾರ್ಯಾಗಾರಗಳು ವಿಕೇಂದ್ರೀಕೃತ, ಸಹವರ್ತಿ, ಸುಸ್ಥಿರ ಸ್ವಕಲಿಕೆ ಅವಕಾಶವನ್ನು ಶಿಕ್ಷಕರಿಗೆ ಒದಗಿಸುತ್ತವೆ. ಶಿಕ್ಷಕರು ತಂಡವಾಗಿ ನಿರಂತರ ಕಲಿಕೆಯ ಸಂಸ್ಕೃತಿಯನ್ನು ಹುಟ್ಟುಹಾಕುವ ಮೂಲಕ ಸಮರ್ಥ ಶಿಕ್ಷಕರನ್ನು ಅಭಿವೃದ್ಧಿಗೊಳಿಸುವ ಆಶಯ ಹೊಂದಿದೆ. T T M S teacher training management system ಪ್ರತ್ಯೇಕ ಪೋರ್ಟಲ್ ಅನ್ನು ರಚಿಸಲಾಗಿದೆ. ಇದರಲ್ಲಿ ಶಿಕ್ಷಕರು ಆರು ಮಾಡೆಲ್ಗಳ ಆಯ್ಕೆಗಳನ್ನು ಆಯ್ಕೆಗಳನ್ನು ನಮೂದಿಸಬಹುದಾಗಿದೆ. ಶಿಕ್ಷಕರ ಮಾಡೆಲ್ ಆಯ್ಕೆಯ ನಂತರ ಬ್ಯಾಚ್ ರಚನೆಯ ಮೇಲೆ ಕಾರ್ಯಾಗಾರ ನಡೆಯುವ ದಿನಾಂಕ ಮತ್ತು ಸ್ಥಳದ ಬಗ್ಗೆ ನೋಂದಾಯಿತ ಮೊಬೈಲ್ ಸಂಖ್ಯೆ ಎಸ್ಎಂಎಸ್ ಸಂದೇಶ ರವಾನೆಯಾಗುತ್ತದೆ. ಇಷ್ಟು ಟಾಲ್ಫ್ ತರಬೇತಿಯ ಬಗ್ಗೆ ವಿವರಿಸಿ ಅಂತ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇನೆ. ಹಿನ್ನೆಲೆ: ಶಿಕ್ಷಕರ ತರಬೇತಿ ತಂತ್ರಜ್ಞಾನ ಬೆಂಬಲಿತ ಕಲಿಕಾ ಕಾರ್ಯಕ್ರಮ, ಟೆಕ್ನಾಲಜಿ ಅಸಿಸ್ಟೆಡ್ ಲರ್ನಿಂಗ್ ಪ್ರೋಗ್ರಾಮ್ ಟಾಲ್ಫ್, ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ತಂತ್ರಜ್ಞಾನ ಬೆಂಬಲಿತ ಕಲಿಕಾ ಕಾರ್ಯಕ್ರಮ ಐದು ವರ್ಷಗಳ ಅವಧಿಗೆ ಅನುಷ್ಠಾನಗೊಳಿಸಲು ಉದ್ದೇಶಿಸಲಾಗಿದೆ. ಸದರಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಡಿಯಲ್ಲಿ ಒಂದು ಭಾಗವಾಗಿ I T at school in Karnataka ಯೋಜನೆ ಅನುಷ್ಠಾನಗೊಳಿಸಲಾಗಿದೆ. ಪ್ರಾಥಮಿಕ, ಪ್ರೌಢಶಾಲಾ ಮತ್ತು ಪದವಿ ಪೂರ್ವ ಕಾಲೇಜುಗಳ ಶಿಕ್ಷಕರು ತಮ್ಮ ಕಲಿಕೆಯನ್ನು ಅನುಕೂಲಿಸುವ ಪ್ರಕ್ರಿಯೆಯಲ್ಲಿ ತಂತ್ರಜ್ಞಾನ ಐಸಿಟಿ ಕೌಶಲ್ಯಗಳನ್ನು ಬಳಸುವುದಷ್ಟೇ ಅಲ್ಲದೆ ತಮ್ಮ ವೃತ್ತಿಪರ ವರ್ತನೆಗಳನ್ನು ಪುನಶ್ಚೇತನಗೊಳಿಸಿಕೊಳ್ಳಲು ಮತ್ತು ತಮ್ಮ ಬೋಧನಾ ಕಲಿಕಾ ಪ್ರಕ್ರಿಯೆಗಳಿಗೆ ಅಗತ್ಯವಾದ ಈ ಸಂಪನ್ಮೂಲಗಳನ್ನು ಈ ಸಂಪನ್ಮೂಲಗಳನ್ನು ತಾವೇ ಸೃಜಿಸಿಕೊಳ್ಳುವಂತೆ ತರಬೇತಿ ನೀಡಿ ಸಕ್ರಿಯಗೊಳಿಸುವುದೇ ಈ ಒಂದು I T school in Karnataka ಯೋಜನೆಯ ಒಂದು ಗುರಿಯಾಗಿದೆ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಡಿಎಸ್ಇಆರ್ಟಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜೊತೆಗೂಡಿ ಸಿಐಇಟಿ ಯ ಐಸಿಟಿ ಶಿಕ್ಷಕರ ಪಠ್ಯಕ್ರಮವನ್ನು ಆಧರಿಸಿ ರಾಜ್ಯದ ಕೆಲವು ಸಂಪನ್ಮೂಲ ಶಿಕ್ಷಕರಿಂದ ರಾಜ್ಯಕ್ಕೆ ಪಠ್ಯವಸ್ತುಗಳನ್ನು ಹೊಂದಿರುವ ಟಾಸ್ಕ್ ಗೈಡ್ಗಳು ಮತ್ತು ಕನ್ನಡ ಭಾಷೆಯಲ್ಲಿ ನೂರ ನಲವತ್ಮೂರಕ್ಕೂ ಹೆಚ್ಚು ವಿಡಿಯೋಗಳನ್ನು ತಯಾರಿಸಿ ತರಬೇತಿಗಳಿಗೆ ಬಳಸಿಕೊಳ್ಳಲಾಯಿತು. ನಂತರ ಹದಿನೇಳು ಹದಿನೆಂಟನೇ ಸಾಲಿನಿಂದ ರಾಜ್ಯವು ಈ ತರಬೇತಿಯನ್ನು ಸಿಐಇಟಿ ಎನ್ಸಿಇಆರ್ಟಿ ನವದೆಹಲಿಯ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ಮಾರ್ಗದರ್ಶನದೊಂದಿಗೆ ನಡೆಸುತ್ತಿದೆ. ಸಿಐಇಟಿ ಅವರು ಸಿದ್ಧಪಡಿಸಿದ ಐಸಿಟಿ ಶಿಕ್ಷಕರ ಪಠ್ಯಕ್ರಮವನ್ನು ರಾಜ್ಯದಲ್ಲಿ ಅಳವಡಿಸಿಕೊಂಡಿರುವುದಲ್ಲದೆ ಅವರದೇ ಈ ಒಂದು ಅಡ್ರೆಸ್ ಇದೆ ಎಂಬ ವೆಬ್ ಪೋರ್ಟಲ್ ಅನ್ನು ಬಳಸಿಕೊಳ್ಳಲಾಗಿದೆ. ಈ ತರಬೇತಿ ಕಾರ್ಯಕ್ರಮವು ಮೂರು ಹಂತಗಳಲ್ಲಿ ಹೊಂದಿದೆ. ಈ ಕಾರ್ಯಕ್ರಮ ಮೂರು ಹಂತಗಳನ್ನು ಹೊಂದಿದೆ. ಫೇಸ್ ಒನ್, ಹಂತ ಒಂದು, ಇಂಡಕ್ಷನ್ ಒಂದು, ಹತ್ತು ದಿನಗಳ ಮುಖಾಮುಖಿ ತರಬೇತಿ. ಇಲ್ಲಿ ಶಿಕ್ಷಕರು computer computer hardware, software, internet ಮತ್ತು ಆಫೀಸ್ ನೋಟ್ಸ್ ಬಗ್ಗೆ ಮೂಲ ಜ್ಞಾನ ಮತ್ತು ಕೌಶಲ್ಯಗಳನ್ನು ಗಳಿಸುತ್ತಾರೆ. ಹಂತ ಎರಡು, ಎರಡನೇ ತರಬೇತಿ ರಿಫ್ರೆಷರ್ ಕೋರ್ಸ್ ಒಂದರಿಂದ ಒಂದು, ಹತ್ತು ದಿನಗಳ ಮುಖಾಮುಖಿ ತರಬೇತಿ. ಶಿಕ್ಷಕರು ತಮ್ಮದೇ ಈ ಸಂಪನ್ಮೂಲಗಳನ್ನು ಸೃಜಿಸಿಕೊಳ್ಳಲು ಅಗತ್ಯವಾದ ಅನೇಕ ತಂತ್ರಜ್ಞಾನ ಮತ್ತು ಅಪ್ಲಿಕೇಶನ್ಗಳನ್ನು ಅರಿಯುತ್ತಾರೆ. ಹಂತ ಮೂರು, ರಿಫ್ರೆಷರ್ ಕೋರ್ಸ್ ಎರಡು, ಬಹಳ ಕಡಿಮೆ ಅವಧಿ ಆನ್ಲೈನ್ ಕೋರ್ಸ್ ಆಗಿದ್ದು ಇಲ್ಲಿ ಶಿಕ್ಷಕರು ಅಂತರ್ಜಾಲದ ಭದ್ರತೆ ಮತ್ತು ಸುರಕ್ಷತಾ ಕ್ರಮಗಳನ್ನು ತಿಳಿಯುತ್ತಾರೆ. ಈ ರೀತಿಯಾಗಿ ಮೂರು ಹಂತಗಳಲ್ಲಿ ಈ ಒಂದು ತರಬೇತಿ ಕಾರ್ಯಕ್ರಮವು ನಡೆಯುತ್ತದೆ. ಪ್ರತಿ ಹಂತದ ಪ್ರಮಾಣ ಪತ್ರದ ಜೊತೆಗೆ ಮೂರು ಹಂತಗಳನ್ನು ಪೂರೈಸಿದ ಶಿಕ್ಷಕರಿಗೆ ಸಿಐಇಟಿಯ ಅರ್ಹತಾ ಪರೀಕ್ಷೆಯ ನಂತರ ಸಿಐಇಟಿ ಎನ್ಸಿಇಆರ್ಟಿ ನವದೆಹಲಿ ಇವರಿಂದ Diploma in I C T in Education Basic ಎಂಬ ಡಿಪ್ಲೊಮಾ ಪದವಿಯನ್ನ ನೀಡಲಾಗುವುದು. ಆದ್ಮೇಲೆ ಈ ರೀತಿಯಾಗಿ ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಿರುವಂತಹ ಪ್ರಶ್ನೆಗಳಲ್ಲದೆ ಬೇರೆ ಪ್ರಶ್ನೆಗಳು ಕೂಡ ನಾನು ತೆಗೆದುಕೊಳ್ತಾ ಇದ್ದೇನೆ. ತೆಗೆದುಕೊಂಡು ಈ ರೀತಿಯಾಗಿ ನಾನು ವಿವರಣೆಯನ್ನು ನೀಡಿದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.